Bigg Boss season 10ರ winner Karthik Mahesh Appu ಅವರ ಸಮಾಧಿಗೆ ಭೇಟಿ ನೀಡಿ ನಮನ ಸಲ್ಲಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ 112 ದಿನ ಕಳೆದ ಕಾರ್ತಿಕ್ ಮಹೇಶ್ ಅಭಿಮಾನಿಗಳ ಗಮನ ಸೆಳೆದಿದ್ದವರು. ಅತಿ ಹೆಚ್ಚು ಫಾಲೋವರ್ಸ್ ಹೊಂದಿರುವ ಕಾರ್ತಿಕ್ ಬಿಗ್ ಬಾಸ್ ಟ್ರೋಫಿಯನ್ನ ತನ್ನದಾಗಿಸಿಕೊಂಡಿದ್ದು ಇದೀಗ ಸಖತ್ ಬ್ಯುಸಿಯಾಗಿದ್ದಾರೆ. ಕಾರ್ತಿಕ್ ಮಾಧ್ಯಮಗಳ ಮುಂದೆಯೂ ತಮ್ಮ ಬಿಗ್ ಬಾಸ್ನ ಪಯಣದ ಬಗೆಗಿನ ಅನುಭವ ಹಂಚಿಕೊಂಡಿದ್ದಾರೆ. ಮೊನ್ನೆಯಷ್ಟೇ ತಮ್ಮ ಅಮ್ಮನ ಊರಾದ ತಾನು ಆಡಿ ಬೆಳೆದ ಚಾಮರಾಜನಗರಕ್ಕೆ ಭೇಟಿ ನೀಡಿದ್ರು. ತಮ್ಮ ಅಮ್ಮನ ಮನೆಯಾದ ಹೆಗ್ಗೋಟಾರ ಮರಿಯಾಲ ಮಠ, ಚಾಮರಾಜನಗರದ ವಿರಕ್ತ ಮಠಕ್ಕೆ ಭೇಟಿ ಕೊಟ್ಟ ಕಾರ್ತಿಕ್ ಗದ್ದುಗೆಗೆ ವಿಶೇಷ ಪೂಜೆ ಸಲ್ಲಿಸಿದರು. ಬಿಗ್ ಬಾಸ್ ಗೆದ್ದ ನಂತರ ಮೊದಲ ಬಾರಿಗೆ ಅಪ್ಪು ಸಮಾಧಿ ಬಳಿಗೆ ಬಂದ ಕಾರ್ತಿಕ್ ಅಪ್ಪು ಸಮಾಧಿ ಬಳಿ ಬಿಗ್ ಬಾಸ್ ಟ್ರೋಫಿ ಇಟ್ಟು ಪುನೀತ್ ರಾಜ್ಕುಮಾರ್ ಅವರಿಗೆ ನಮನ ಸಲ್ಲಿಸಿದ್ರು. ಕಂಠೀರವ ಸ್ಟುಡಿಯೋ ಬಳಿ ಅಭಿಮಾನಿಗಳು ಕಾರ್ತಿಕ್ ಜೊತೆ ಸೆಲ್ಫಿ ತೆಗೆಸಿಕೊಂಡ್ರು. ಪವರ್ ಸ್ಟಾರ್ ಪವರ್ ಸ್ಟಾರ್ ಎಂದು ಕೂಗುತ್ತಾ ಪುನೀತ್ ರಾಜ್ಕುಮಾರ್ ಸಮಾಧಿ ಸ್ಥಳಕ್ಕೆ ಭೇಟಿ ನೀಡಿದ ಕಾರ್ತಿಕ್ ಮಹೇಶ್ ಅಪ್ಪು ಫೋಟೋ ಎದುರು ನಿಂತು ಕೈ ಮುಗಿದು ಪ್ರಾರ್ಥಿಸಿದ್ದಾರೆ. ಸದ್ಯ ಬಿಗ್ ಬಾಸ್ ವಿನ್ ಆಗಿರೋ ಕಾರ್ತಿಕ್ ಮಹೇಶ್ ಅವರಿಗೆ ಹಲವು ಆಫರ್ಗಳು ಬರ್ತಿವೆ. ಇದೀಗ ಅವರು ತಮ್ಮ ವೃತ್ತಿ ಜೀವನದ ಬಗ್ಗೆ ಗಮನಹರಿಸಿದ್ದಾರೆ. ಜನರು ಕೊಟ್ಟಿರುವ ಪ್ರೀತಿಗೆ ಆಭಾರಿ ಎಂದಿರುವ ಕಾರ್ತಿಕ್ ತನ್ನ ಸಿನಿಮಾಗಳ ಮೂಲಕ ಅವರನ್ನ ಮನರಂಜಿಸ್ತೇನೆ ಎಂದಿದ್ರು. ಇದಾದ ಬಳಿಕ ಕಂಠೀರವ ಸ್ಟುಡಿಯೋದಲ್ಲಿರುವ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿಗೂ ಭೇಟಿ ನೀಡಿದ್ದಾರೆ. ಅಣ್ಣಾವ್ರ ಸಮಾಧಿಗೆ ಭೇಟಿ ನೀಡಿದ್ದ ಕಾರ್ತಿಕ್ ಮಹೇಶ್ ತಮ್ಮ ಬಿಗ್ ಬಾಸ್ ಟ್ರೋಫಿಯನ್ನ ಅಣ್ಣಾವ್ರ ಸಮಾಧಿ ಮೇಲಿಟ್ಟು ನಮನ ಸಲ್ಲಿಸಿ ಆಶೀರ್ವಾದ ಪಡೆದರು. ಬಿಗ್ ಬಾಸ್ ವಿನ್ ಆದ ಬಳಿಕ ಕನ್ನಡದ ಕಣ್ಮಣಿಗಳ ಆಶೀರ್ವಾದ ಪಡೆದಿದ್ದಾರೆ ಕಾರ್ತಿಕ್ ಮಹೇಶ್. ಸದ್ಯ ಬಿಗ್ ಬಾಸ್ ವಿನ್ ಆಗಿರೋ ಕಾರ್ತಿಕ್ ಮಹೇಶ್ ಅವರಿಗೆ ಹಲವು ಆಫರ್ಗಳು ಬರ್ತಿವೆ. ಇದೀಗ ಅವರು ತಮ್ಮ ವೃತ್ತಿ ಜೀವನದ ಬಗ್ಗೆ ಗಮನಹರಿಸಿದ್ದಾರೆ. ಜನರು ಕೊಟ್ಟಿರುವ ಪ್ರೀತಿಗೆ ಆಭಾರಿ ಎಂದಿರುವ ಕಾರ್ತಿಕ್ ತನ್ನ ಸಿನಿಮಾಗಳ ಮೂಲಕ ಅವರನ್ನ ಮನರಂಜಿಸ್ತೇನೆ ಎಂದಿದ್ರು.